ತಗೊಳಲ್ಲಿ ನಾವ್ ನಿಮ್ ಮನಿಗ್ ಬಂದಾಗ, ನಿಮ್ ನೀವು ನಮ್ಮ ಮನಿಗ್ ಬಂದಾಗ ನಾನು ಹಿಂಗ ಮಾಡ್ತೀನಿ ವಿಡಿಯೋ.
ಹೌದು, ನಾ ಹಾಕ್ತೀನಿ.
ವಿಡಿಯೋ ಬಿಡ ಕತಿ ಬಾ.
ಹಾ,
ಎದ್ದು ಬಾ ಅಂಬರ್.
ಇಲ್ಲ, ನಿಮ್ ಫೋನ್ ಬೇರೆ ಸಿಗ್ತಾ ಇಲ್ಲ ಅವಾಗಿಂದ.
ನೀವೇನು ಮಾಡಂಗಿಲ್ಲ ನೇಕ್ ಇಬ್ರು
ಯಾರು?
ಏನು ನಾವು ಜಗಳ ಮಾಡಿದ್ರು ಊಟ.
ಜಗಳನ?
ಮಾಡಕ್ ಹೋಗೋಣ, ಗಂಟೆ ಗಂಟೆ ಮಾಡ್ತಾಳೆ ಅಲ್ಲಿ.
ಏನ್ ತಗೊಂಡ್ರಪ್ಪ?
ಏನಿಲ್ಲ, ತಗೊಂಬಂದಿಂದ ಮೊನ್ನೆ ಅದನ್ನ ಹೋಗಿ ಅಲ್ಲಿ ಹಾಕಕ್ ಹೋಗಿದ್ದು, ಇದು ತೋರ್ಸು ಅದೇ ತೋರ್ಸು.
ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ರಾತ್ರಿ ಹತ್ತು ಗಂಟೆ ಆಯ್ತು ಟೈಮು. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಊಟ ಮಾಡಬೇಕು, ಅನ್ನಕ್ಕಿಟ್ಟಿನಿ, ಸಾಂಬಾರು ಐತಿ, ಅನ್ನ ಸಾಂಬಾರು ಅಷ್ಟೇ.
ಗಾಡ ಗಿಗ್ಗ ಏನ್ ಬಿಟ್ಟಿ ನೋಡು.
ಇವಾಗ ವಿಡಿಯೋ ಮಾಡ ಇದು ಅಡುಗೆ, ಯಾಕಂದ್ರೆ ಬೆಳಿಗ್ಗೆ ಪೂರಿ ಮಾಡಿದ್ವಲ್ಲ, ಮಧ್ಯಾಹ್ನ ಅನ್ನ ಸಾರು ಉಂಡಿವಿ.
ಎಲ್ಲ ನಾವು ನೋಡ್ತಾ ಇದೀನಿ.
ಈಗನೂ ಟೈಮ್ ಆಯ್ತು, ರೊಟ್ಟಿ ಮಾಡ್ಬೇಕು ಅಂದ್ಕೊಂಡ್ವಿ, ಟೈಮ್ ಆಯಿತು. ಹಾಗಾಗಿ ಇವರು ಹೊರಗೆ ಹೋಗಿದ್ರು ಅರ್ಬಿ ತರಕ, ತಂದಿದ್ರ ಬಟ್ಟೆನ ಅದನ್ನ ಎಕ್ಸ್ಚೇಂಜ್ ಮಾಡಕ್ಕಂತ ಹೋಗಿದ್ರು.
ಹಾಕಿ ಎತ್ತಲ್ಲ ಆಮೇಲೆ
ಹೊರಗಡೆ ಅಂದ್ರೆ ಮೆಟ್ಲತ್ರ ಹೋಗಿರ್ತಾನವ, ಮೆಟ್ಲತ್ರ ಅವನೇ ಹೊರಗೆ ಹೋಗಿದ್ದ.
ಹಾಗಾಗಿ ಅಡುಗೆ ಮಾಡೋಕ್ಕಾಗಲಿಲ್ಲ. ಏನು ಏನು ಯಾರ್ದು
ಫೋನು
ಅಲ್ಲೇ ಬಿದ್ದಿದ್ದ.
ಎಲ್ಲಿ ಹೋಗೈತಿ?
ಹೋದ್ರೆ ಹೋಗ್ಲಿ, ಬೇರೆ ಹೊಸ ತಗೊಂಡು
ಸುಮ್ನಿರು ಸುಮ್ನಿರು. ಫೋನ್ ಎಲ್ಲಿಟ್ಟಿ?
ಏ ಫೋನ್ ಎಲ್ಲಿಟ್ಟಿ ಅಪ್ಪಂದು?
ಬಿಡೋದು.
ಅದಕ್ಕೆ ಮ್ಯಾಚ್ ಆಗತ್ತೆ ನೋಡದು.
ತಂಬು.
ಮತ್ತೆ
ಹ್ಮ್, ಮ್ಯಾಚ್ ತಂಬು. ಫೋನ್ ತಂಬು ಕೊಟ್ಬಿಡಪ್ಪ, ಹೋಗೋ.
ಫೋನ್ ತಮ್ಮ, ಅಪ್ಪನ ಫೋನ್ ಎಲ್ಲಿಟ್ಟಿದಿ? ದುಬಾರಿ ಫೋನ್ ಹೋಗ,
ಹಾ,
ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತ.
ಹಾ, ಅದೇ ತಗೊಂಡಿದ್ದೆ ಕಾಸ್ಟ್ಲಿ ಫೋನು. ಆಮೇಲೆ ಏಳು ತಗೊಂತು.
ತಂಬೋಗ್. ಫೋನ್ ಎಲ್ಲೈತಿ?
ನಿನ್ನ ಫೋನ್ ನಂಗೆ ಕೊಟ್ಬಿಡು ಮದೆ, ನಿನ್ನ ಫೋನ್ ನಂಗೆ ಕೊಟ್ಬಿಡು,
ತಂಬೋಗು. ಒಳ್ಳೆ
ತಗೋ, ಮಾತಾಡು ಮಾತಾಡಂತೀನಿ.
ಮಾತಾಡ.
ಆ ತಗೋ ವಿಡಿಯೋ, ನಿಮ್ಗೆ ಇವಳು ವಿಡಿಯೋ ಮಾಡೋದು, ನಿಮ್ದು ಇವಳು ಕೊಟ್ಬಿಡು.
ತಗೋರ. ಏ ಫೋನ್ ಎಲ್ಲ ಇಟ್ಟಾನ ಅವ್ರ ಅಪ್ಪಂದಿವ.
ಅವ್ರಪ್ಪಗ ಚಿಂತಿಲ್ಲ ಬಿಡು, ಹೋಲಿ.
ನನ್ನ ಹೊಸದಾಯ್ತಲ್ಲ ಇನ್ನೊಂದು.
ಐತೆನಾ?
ಹಾ,
ಯಾವ್ದು ಅವ್ರ ಒಂದು?
ಅವಂದಲ್ಲ, ನಮ್ದು ಇನ್ನೊಂದು ಹೊಸದಾಯ್ತು.
ಹಾಂ,
ಹಚ್ಕೊಂಡಿ
ನೋಡಿ ಇಲ್ಲಿಟ್ಟ.
ಅಲ್ಲೇ ಯಾರು ಇರ್ತಾರೆ? ಅವನ ಕೈಗೆ ಹೋಗುತ್ತನು.
ಐತೆನಾ ಅಲ್ಲಿ?
ಇಲ್ಲಪ್ಪ.
ಅಯ್ಯೋ, ಏನು
ಮೂನಾಕೆ ಅನ್ನ ತಿನ್ನೋಣ ಇದು
ಫೋನ್
ಸಿಕ್ತಾ?
ಅನ್ನ
ಇಲ್ಲ ಐತಿ, ಅದು ಗೊತ್ತಿಲ್ಲ.
ಕಪಾಲ್ ಬಿಟ್ಟಂದ್ರೆ ಗೋಡೆಗೆ ಸೇರ್ಕೊಂಡ್ಬಿಡ್ತೀಯ ಈಗ.
ಕರ್ಕರ್
ಏನಾಯ್ತು?
ನೋಡ್ದ, ಈಗ ಒಂದ್ ಚಿಪ್ಸು ಇಪ್ಪತ್ತು ರೂಪಾಯಿ ತಿಂದ, ಇದು ಒಂದ್ ಪ್ಯಾಕೆಟ್ ತಂದಿ, ಅದು ತಿಂದ.
ಹಾಂ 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 ಹಾಂ
ಈಗ ಅನ್ನ ಕೊಡು ಅಂದ್ರೆ ಬೇಡ, ಮಲ್ಕೊಳು ಹೋಗ ನಡಿ ಅಂತಾನೆ. ಕಪಾಲ್ ಬಿಟ್ಟಂದ್ ನೋಡು.
ಹೋಗ ನಡಿ ಮಕ್ಕೋನಂತಾನ ಈಗ, ಊಟ ಬೇಡ.
ಹಾ,
ಒಂಚೂರು ದುಬ್ಬಾಕೇರಿ ಬಾರ.
ಇಲ್ಲ ಪಾಪ, ಅನ್ನ ತಿನ್ಬೇಕು, ಅದು ತಿಂದ ಓಕೆ, ನೋ ಪ್ರಾಬ್ಲಮ್.
ಹಾ, ನೀನು ಡ್ರೆಸ್ ಹಾಕೋರಪ್ಪ, ವಿಡಿಯೋ ಮಾಡ್ತೀನಿ ಅಂದೆಲ್ಲ, ನಡಿ ಹೋಗೋಣಪ್ಪ ನಿಮ್ ದೊಡ್ಡಮ್ಮ.
ಹಾಂ, ಓ ಮನೆಗೆ.
ಬಾ ದುಬ್ಬಾಕೇರಿ ಬಾ.
ಹಾ,
ಹಂಗಿಲ್ಲಮ್ಮ, ಇದು ತಿನ್ಬೇಕು, ಅದನ್ನು ತಿನ್ಬೇಕು, ಅನ್ನನೂ ತಿನ್ಬೇಕು.
ಏ ಬಾಚಿಕಾಯಿ ಐತಿ ಬಿಡು.
ಬೂಕುಡಿ ಬಾ, ಮಲ್ಕೋ.
I I I
ಏಯ್,
ಏಯ್ ಬಿಡು ಬಿಡು.
ನವ್ಯಾ ನವ್ಯಾ ನವಕ್ಕ ಇಲ್ಲಿ.
ಕುಡಿಯಲ್ಲ.
ಹ್ಞೂ
ಯಾವ್ದು ಇದು?
ನೋಡ್ರಿ ಈಗ ಕುಂತಾರ ಎಲ್ಲರೂ ಊಟ ಮಾಡಕ್ಕೆ ರೆಡಿ ಆಗ್ಯಾರ.
ಎಷ್ಟಿದೆ?
ಈಗ ನಮ್ಮ ಮನೆಯವರು ಬರ್ತಾರೆ, ಈಗ ಕೆಲ್ಸಕ್ಕೆ ಹೋಗ್ಯಾರ.
ಹ್ಮ್ ಹ್ಮ್ ಹ್ಮ್
ನೋಡ್ರಿ ಅನ್ನ ಕೂಗ್ತು, ಅನ್ನ ಕೂಗಿದ ಗುಟ್ಲೆನ ಊಟ ಮಾಡೋದು ಅಷ್ಟೇ. ಟೈಮ್ ಹತ್ತು ಹದಿನೈದು ಆತು. ನಾಳೆ ರಜೆ.
ಹೋಗಿ ಕೊಡ್ತಾ ಇದ್ದೀನಿ. ಬಿಸಿಲು ಹೋಗ್ಬೇಕಲ್ಲ, ಪಿ ಪಿ ಹೋಗ್ಬೇಕಲ್ಲ.
ಹಾಂ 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 ವಿಜಲ್ ಹೋಗ್ಬೇಕು, ತಣ್ಣಗಾಗ್ಬೇಕು. ಏ ಏ ವಿಪುಲ ಬೇಗ ಬೇಗ ಬರೀತಾನವ.
ಇಲ್ಲ ಇಲ್ಲ, ನೋಡ್ತಾ ಇದ್ದೀನಿ.
ಬರೆದ್ಬಿಟ್ಟಾನ ಮಧ್ಯಾಹ್ನ. ಪೆನ್ಸಿಲಲ್ಲಿ ಬರೆದ್ರ ಅಳಕಿಸ್ಬೋದು, ಪೆನ್ನಿಲ್ ಬರೀದ್ರೆ ಮತ್ತೆ ಪೇಜ ಹರಿದೋಕೈತಿ.
ಹಂಗ್ ಮಾಡ್ಬಾರ್ದಪ್ಪ ಅಕ್ಕನ ಹೋಮ್ವರ್ಕ್ ಅದು, ಹೋಮ್ವರ್ಕ್ ಅದು.
ಏಯ್ ಫೋನ್ ತಂಬೋಗ್ ಪಪ್ಪಂದ ಹೋಗು. ಅಯ್ಯೋ ಕತ್ತಗ ಚಿಂತಿಲ್ಲ ಬಿಡು. ನಾನು ಅಷ್ಟ್ಲಿಂತ್ರ ಅವಾಗ್ಲಿಂತ್ರ ಕೇಳಾಕತ್ತೀನಿ.
ಹಾಂ
ಮಾತ್ನ ಕುಂತಾನ ಫೋನ್ ಬೇಕನ್ನತ್ನ ನಮ್ಗೆ.
ಹೋಗ್ಲಿ ಬಿಡ ನೋಡಿ, ನಂದು ಹೋಯ್ತು, ನಿಮ್ದು ಏನಾದ್ರು ಹೋಯ್ತಾ? ಹೊಸ ತಗೊಂಡು ಬಿಡು.
ಹೊಸ ಹಾಂ ಹೊಸ ತಗೊಂತಾನ ಇನ್ನೊಂದು.
ಹೆಂಗ ಹೋಗೈತೆ ಅದು, ಹೆಂಗ ಆಗ್ತಾ ಇತ್ತು?
ಹ್ಞೂ ಹೌದಾ?
ಹಾ, ಹೆವಿ ಹೆಂಗಾಗುತ್ತೆ ಅದು?
ಬಟ್ ನಿಂದೆಲ್ಲ ಡೀಟೇಲ್ಸ್ ಅದೆಲ್ಲ ತಗೊಂಡು ಮತ್ತೆ ಏನಾದ್ರು ಟ್ರ್ಯಾಕ್
ಅಲ್ಲ, ಟ್ರಾನ್ಸ್ಫರ್ ಟ್ರಾನ್ಸ್ಫರ್ ಮಾಡ್ಕೋತೀನಿ.
ಫೋನ್ ಎಲ್ಲ ಹೆಂಗ್ ಟ್ರಾನ್ಸ್ಫರ್ ಮಾಡ್ಕೋತಿ?
ಇದು ಮೇಲ್ I D ಹಾಕಿದ್ರೆ ಗೂಗಲ್ ಅಲ್ಲಿ ಅಕೌಂಟ್ ಓಪನ್ ಇರುತ್ತೆ, ಗೂಗಲ್ ಇಂದ ಟ್ರಾನ್ಸ್ಫರ್ ಮಾಡ್ಕೋಬಹುದು. ಅಷ್ಟು ಮೇಲ್ I D ಹಾಕಿದ್ರೆ ಅಲ್ಲಿ ಗೊತ್ತಾಗ್ತದೆ ಹೊಸ ಫೋನ್.
ಅಯ್ಯಯ್ಯೋ ಹೂವ ಕಿವಿ ಮರ್ರ ಅಂತ ನೋಡು, ಕಿವಿ ಮರ್ರ ಅಂತ. ಹ್ಞೂ
ಮಾ ಈಗ ಏನೇ
ಅಷ್ಟು ಬುಕ್ ಎತ್ಕೊತಾಳೆ, ಯಾವ್ದು ಬೇಕೋ ಅದು ಎತ್ಕೊಂಡು ಬಂದು. ಯಾವ್ದು T V S flavour.
ಏ ಗಿಚ್ಚಕತ್ತ ನೋಡ.
ಇದೇನು ಇದೇನು ಹಿಂಗೆ ಇಟ್ಕೊಂಡಿದ್ಯಾ? ಮತ್ತೆ ಏನು ಇಟ್ಕೊಂಡಿದ್ಯಾ?
ಓ ಓ ಏನವ ಓ ನಮ್ಮ ಪೂಜೆ.
ನಾನೇನ್ ಮಾಡ್ತಾ ಇರೋದು ಅದ ನಾನು ಓದ್ತೀನಿ.
ಹಾಂ
ಅಕ್ಕ ಎಲ್ಲ ಅವಾಗ ಇಂಗ್ಲೀಷ್ ಕನ್ನಡದಲ್ಲಿ ಎರಡರಲ್ಲಿ ಐತಿಲ್ಲ, ಇಲ್ಲೈತೆ ಇಲ್ಲಿ.
ಸಿಕ್ತಾ ಫೋನು? ಫೋನ್ ಸಿಕ್ತಾ?
ಬರೀ ಕನ್ನಡದಲ್ಲೇ ಐತೆ ಇಲ್ಲಿ, ಇಂಗ್ಲೀಷ್ ಬರೀ ಕನ್ನಡ.
ಅದು ಕನ್ನಡದದು. ಹಾಂ ಕನ್ನಡ ಸಬ್ಜೆಕ್ಟ್ ಅದು.
ಮೊನ್ನೆ ರಾಷ್ಟ್ರಗೀತೆಗೆ ಒಬ್ಬ ಹುಡುಗ ಇದನ್ನ
ಹ್ಞೂ
ಹ್ಮ್
ಅದು ಸಾಂಗ್ ಕೇಳಿ
ಹುಡುಕೋಬೇಕಂದ್ರೆ ನಾನು ತಗೊಂಡೇ ಇಲ್ಲ, ಅವನ ಕೈಯಾಗ ಇತ್ತು
ಹ್ಞೂ
ಪೇಪರ್ ಹಾ ಪೇಪರ್ ಹಾಳಿ ಹಾರಿಸ್ತಿದ್ದಂತ ರಾಷ್ಟ್ರಗೀತದ.
ಹಾಂ ಹಾಂ ಹಾಂ
ಕಂಪ್ಯೂಟರ್.
ಅದಕ್ಕೆ ಇದನ್ ಕೊಟ್ಟಿದ್ದಾನ, ರೆಸ್ಪಾನ್ಸ್ ಮಾಡ್ಯಾನ ಆ ಸಾಂಗಿಗೆ.
ವಿಪುಲಕ ಈ ಬುಕ್ನಾಗ ಎಲ್ಲ ಈಸಿಯಾಗಿ ಕೊಟ್ಟವ್ರೆ. ಹ್ಮ್
ಆ ಸಾಂಗ್ ಮುಗಿಯೋ ಮಟ್ಟ ಶಿಸ್ತುಬದ್ಧವಾಗಿ ನಿಂತ್ಕೊಂಡಿದ್ದಾನ.
ನಿಂತಿದ್ನಂತನ. ಹ್ಞೂ ರೆಸ್ಪೆಕ್ಟ್
ಓದಾ
ಹುಡುಕೋ ಬೇಕಾದ್ರೆ ಒಂದೊಂದು
ಕೊಟ್ಟನ್ಲೇ.
ರೆಸ್ಪೆಕ್ಟ್ ಕೊಟ್ಟಾನ, ಸಿದ್ಧಬದ್ಧ ಹಾಗೆ
ಪುಸ್ತಕ ತಗೊಂಡ್ ನಾನು ತಗೊಂಡಿಲ್ಲ
ಹ್ಞೂ ಹ್ಞೂ ನೋಡು ಏನು.
ಸೆಲ್ಯೂಟ್ ಹೊಡ್ಕೊಂಡು ನಿಂತ್ಕೊಂಡಿದ್ದ.
ಫೋನ್. ನಾನು ತಗೊಂಡಿ ಅಂತ ನನ್ ಮನಸ್ಸಲ್ಲಿ ಬರ್ಬಾರ್ದು, ಅದಕ್ಕೆ
ಹಾಂ,
ಓ ಹೋಗಪ್ಪ, ಸಿಕ್ತು ನಂದು.
ಒಂದೊಂದು
ಹಿಂದಿ ಹಾಂ ವಿತ್ ಇಂಗ್ಲೀಷ್ ಐತೆ
ವಿತ್ ಇಂಗ್ಲಿಷ್ ಕೊಟ್ಟಾರ.
ಹಾ, ಇದು ಕರೆಕ್ಟ್, ಇಲ್ಲಿ ಹೇಳ್ಕೊಳೋ ಅವಶ್ಯಕತೆ ಇಲ್ಲ.
ಅದ್ರೊಳಗೆ, ಅಂಡರ್ಸ್ಟ್ಯಾಂಡ್ ಆಗುತ್ತೆ.
ಹ್ಮ್
ಹ್ಞೂ, ನಮಗೂ ಹೇಳ್ಕೊಡೋರ್ಗೆ ಅಂಡರ್ಸ್ಟ್ಯಾಂಡ್ ಆಕತಿ.
हम्म
ಹಾ.
ಅಯ್ಯ ಇತ್ತಂದೇನು ಏನು?
शंका के विषय में मनोवैज्ञानिक सकते हैं कि किसी की भाषा को सीखने सिखाने के लिए सर्वप्रथम विधि का ही उपयोग किया जाना चाहिए ताकि सीखने के प्रति।
ಹಾಂ ನೋಡ್ರಿ, ಇವಾಗ ನಮ್ಮ ಮನೆಯವ್ರು ಬಂದರು. ಅವ್ರು ಬಂದ ಮೇಲೆ ಇಬ್ಬರಿಗೆ ಗಂಡ ಹೆಂಡತಿ ಜಗಳ ಮಾಡ್ಕೊಂಡಾರ ಅಂತೇಳ್ಬಿಟ್ಟು ನಮ್ಮ ನಮ್ಮ ಮನೆಯವ್ರಿಗೆ prank ಮಾಡ್ತಾಯಿದ್ವಿ. prank ಹೆಂಗೆ ಬಂದೈತಿ ಅಂತ ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಹಂಗ ತಿನ್ನಂತ ತಿಂದ ನೋಡಲ್ಲಿ.
ಅವ ತಿಂತಾನ ಬಾ, ಅವನು ತಿಂತಾನ ಬಾ.
ಹಂಗ ತಿನ್ನಂತ ಹೇಳು.
ಹಾ, ತಿಂತಾನ ಬಾ, ಹೇಳ್ತ ಬಾ.
ನೋಡ್ರಿ ಫ್ರೆಂಡ್ಸ್, ಹಿಂಗೆ ನಮ್ಮ ಮನ್ಯಾಗ ಜಗಳ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಊಟ ಊಟ ಮಾಡೋದು ಬಿಟ್ಟು ಮಕ್ಕೊಂತಾಳ ಈಕಿ.
ನೀನ್ ತಿನ್ನೋ ಟೈಮ್ ಎಷ್ಟು ಈಗ?
ಬಾ.
ನನಗೆ ಹೇಳ್ತಾರೆ ನಾನು ತಿನ್ನೋ, ನೀನ್ ತಿನ್ಬಾರ.
ಮಾತಾಡಿದ ಮಾತು ಹೆಂಗಿದಾವ ಕೇಳಿದೇನಿಲ್ಲ ನೀನು?
ಹ್ಮ್ ಆಯ್ತು. ಬಸವೇಶ್ವರ.
ಇದು ನಮ್ಮ ವಿಡಿಯೋ ಮಾಡ್ಕೊಳಕತ್ತಾಳ ಈಕಿ. ನೀವು ಮಾಡಾಗೆ ಇಬ್ರು ಗಂಡ ಅಂತ ಜಗಳನ
ಮತ್ತು ಗೊತ್ತಾಗ್ಬೇಕಲ್ಲ, ಗೊತ್ತಾಗ್ಬೇಕಲ್ಲ
ಹ್ಮ್ ನೀನ್ ಜಗಳ
ಏನ್ ಗೊತ್ತಾಗ್ಬೇಕು?
ನಿಮ್ಮ ಜಗಳ ಎಲ್ಲರಿಗೆ ಗೊತ್ತಾಗ್ಬೇಕಲ್ಲ.
ನೀನ್ ಮಾಡ್ತೀಯ?
ಅಲ್ಲ, ಇದು ವಿಡಿಯೋ ಮಾಡ್ಕೊಂತೀಯಲ್ಲ ನೀನು, ಗಂಡ ಹೆಂಡತಿ ಜಗಳ ಮಾಡಿದ್ದು ನಿನಗೆ ಯಾರು ಪರ್ಮಿಷನ್ ಕೊಟ್ರು?
ಹೌದು, ಯಾರು ಯಾಕೆ ಪರ್ಮಿಷನ್ ಕೊಡ್ಬೇಕು? ನಮ್ಮ ಮನ್ಯಾಗ ನಾ ಮಾಡಕತ್ತೀನಿ.
ಅವ್ರ ಮನೆಯಲ್ಲಿದ್ಯಾ ಏನೇನೆ? ನೀನ್ ಪರ್ಮಿಷನ್ ಕೊಡ್ತೀಯ? ನಿಮ್ಮ ಅಪ್ಪ ಕಟ್ಸಿದ್ ನನ್ನ ಮನೆ.
ಹಾಂ
ಅಲ್ಲೋಡಕಿ ಗಂಡ ಅಲ್ಲೋಡುವ ಮಾಮ ಜಗಳ ಮಾಡಿದ್ದು ಎಲ್ಲ ವಿಡಿಯೋ ಮಾಡ್ಕೊಳಕತ್ತ.
ಹ್ಮ್
ಆಯ್ತು, ಬಸವೇಶ್ವರ ಕನ್ನಡ ಸಾಂಬಾರ್ ತಂದು ಘಮ ಘಮ ಅಂತ ಬಾ.
ಅಲ್ಲ, ಅದು ಬೇಡ, ಅಕ್ಕಿಗೆ ಹೇಳಲ್ಲಿ ವಿಡಿಯೋ ಮಾಡ್ಕೊಳಕತ್ತ ಅವಳಲ್ಲಿ.
ಹ್ಮ್ ಬಾ.
ಹೌದು, ನಾ ಹಾಕ್ತೀನಿ.
ನಾವ್ ನಿಮ್ ಮನಿಗ್ ಬಂದಾಗ, ನಿಮ್ ನೀವು ನಮ್ಮ ಮನಿಗ್ ಬಂದಾಗ ನಾನು ಹಿಂಗ ಮಾಡ್ತೀನಿ ವಿಡಿಯೋ.
ವಿಡಿಯೋ ಬಿಡ ಕತಿ ಬಾ.
ಹಾ,
ಎದ್ದು ಬಾ, ಹೇಳ.
ಇಲ್ಲ, ಅಲ್ಲಿ ಫೋನ್ ಬೇರೆ
ಅದನ್ ಅದನ್ ಡಿಲೀಟ್
ಬಾ.
ಸಿಗ್ತಾ ಇಲ್ಲ
ಮಾಡು.
ನೀವೇನು ಮಾಡಂಗಿಲ್ಲ ನೇಕ್ ಇಬ್ರು
ಅವಾಗಿಂದ.
ಯಾರು?
ಏನು ನಾವು ಜಗಳ ಮಾಡಿದ್ರೆ ಊಟ ಮಾಡ್ಲಾರ್ದ ಮಕ್ಕೊನಂಗಿಲ್ಲ, ಉಂಡು ಬಿಟ್ಟು ಮಕ್ಕೊಂಬಿಡ್ತೀವಿ.
ಜಗಳನ? ಉಂಡು ಬಿಟ್ಟು ಮಲ್ಕೊಂತೀಯ?
ಹ್ಞೂ, ಕೇಳ್ಬೇಕಂದ್ರೆ ಊಟ ಮಾಡಿ ಮಕ್ಕೊಂಬಿಡ್ತೀವಿ ನಾವು.
ಏಯ್, ಹೋಗ್ತೀನಿ, ಬರ್ದ್ಬಿಟ್ಟಿ ಆಮೇಲೆ.
ಏನಪ್ಪ?
ಏ ವಿಪುಲ, ವಿಪುಲ, ಸಣ್ಣ ವಿಷಯನ ದೊಡ್ಡ ವಿಷಯ ಮಾಡ್ತೀನಿ ನೋಡಿ ನೀನು.
ಏನೋ ಬರ್ದ್ಬಿಟ್ಲ ಏನೇ ರೆಡ್. ಇಲ್ಲ, ಟೈಮ್ ಎಷ್ಟು ನೋಡಿ ಈಗ. ಅಲ್ಲಿ ನೋಡಿ, ಅದನ್ನ ಚೇಂಜ್ ಮಾಡಕ್ ಹೋಗೋಣ, ಗಂಟೆ ಗಂಟೆ ಮಾಡ್ತಾಳೆ ಅಲ್ಲಿ.
ಏನ್ ತಗೊಂಡ್ರಪ್ಪ?
ಏನಿಲ್ಲ, ತಗೊಂಬಂದಿಂದ ಮೊನ್ನೆ ಅದನ್ನ ಹೋಗಿ ಅಲ್ಲಿ ಹಾಕಕ್ ಹೋಗಿದ್ದು, ಇದು ತೋರ್ಸು ಅದೇ ತೋರ್ಸು, ಹೋಗೋದ್ ಕೆಲಸ ಮಾಡ್ಕೊಂಡ್ ಬರ್ಬೇಕು.
ಅವನ ಮಾಡ್ಲಿ, ಅವನ ಮಾಡ್ಕೊಂಡ ಅವನ ನಾ ನಾನ್ ಗಂಟೆ ಗಂಟೆ ಮಾಡ್ತೀನಿ. ಆತ ಹೋಗಿ ಐದ್ ನಿಮಿಷಕ್ಕೆ ಹತ್ತು ನಿಮಿಷಕ್ಕೆ ಓಡಿ ಬಂದ್ಬಿಡ್ತಾನ.
ಏ, ಎಲ್ಲಿ ಹೋಗಿದ್ದೆ ನೀನು? ನೀನು ಹೋಗಿದ್ದೇನೆ?
ಮತ್ತೆ ಚೇಂಜ್ ಮಾಡಕ್ ಮತ್ತೆ ಚೇಂಜ್ ಮಾಡಕ್ ಹೋಗಿದ್ದೆ, ಚೇಂಜ್ ಮಾಡಕ್ ಹೋಗು.
ನಾನ ನಾನಷ್ಟ ನಾನಷ್ಟ ಹತ್ತು ಗಂಟೆ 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 ಮಾಡ್ತೀನಿ.
ಮಾಡ್ರಿ ಮಾಡ್ರಿ, ಜಗಳ ಮಾಡ್ರಿ.
ಅಲ್ಲ, ಆತ ಬೆಳಿಗ್ಗೆ ಹೋದವ ಎಷ್ಟ್ ಗಂಟೆ ಬರ್ತಾನ
ಹಾಂ
ಏನು, ನಾನೇನ್ ಮಲ್ಕೊಳಕ್ ಹೋಗ್ತೀನ?
ನಾಷ್ಟಕ?
ಕೆಲ್ಸಕ್ಕೆ ಹೋಗ್ತೀನಿ.
ಡೈಲಿ ಹನ್ನೆರಡು ಗಂಟೆ ಹನ್ನೆರಡುವರೆ ಆಗುತ್ತೆ ನಾಷ್ಟ.
ಹಾಂ,
ಆಯ್ತು.
ಹಾ, ಕೆಲ್ಸಕ್ಕೆ
ಆ
ಹ್ಮ್ ಮುಗಿಸ್ರಿ, ನಡ್ರಿ, ಊಟ ಮಾಡ್ರಿ.
ಹೋಗ್ತೀನಿ ನಾನು. ಕೆಲ್ಸಕ್ಕೆ ಹೋಗ್ತೀನಿ ನಾನು, ಅಲ್ಲಿ ಆಟ ಆಡಕ್ ಹೋಗ್ತೀನ?
ಮಾಕ.
ಇಕ್ಕಿ ನೋಡವ್ರಿ,
ಏ ಅಯ್ಯೋ,
ಕಟ್ ಮಾಡೋದು ವಿಡಿಯೋ ಮಾಡಕತ್ತಾಳ ಈಕಿ.
ಕಟ್ ಮಾಡಲ್ಲ, ಹಿಂಗ ಹಾಕ್ತೀನಿ ನಾನು. ನೀ ಏನು ಮಾಡ್ತೀನಿ ನೋಡ್ತೀನಿ ನಾನು.
ಅಲ್ಲಿ ವಿಡಿಯೋ
ಬಾ, ನನಗ prank ಮಾಡ್ಬೇಡ್ರಿ, ಬರ್ರಿ ಬಾ.
ಓ
ನಾವು ನಗಕತ್ತೀವಲ್ಲ ಅಂತ ಗೊತ್ತಾಗತ್ತೈತಿ.
ನೀನ್ ನಗಾಕಂತಿರಲ್ಲ ಗೊತ್ತಾ ಅಂತ.
ಇಲ್ಲ, ಬಟ್ಟೆ ತರಕ್ ಹೋಗೋಣ, ಅವ್ನ್ ಮಕ್ಕೋಗಿದ್ದಾನೆ.
ನಾನು ಯಾವಾಗ್ಲೂ ಅಷ್ಟ, ಏನೇ ಇರ್ಲಿ, prank ಇರಲಿ ಏನೇ ಇರ್ಲಿ.
ಫ್ರೆಂಡ್ಸ್ ನೋಡ್ರಿ, ಗೊತ್ತಾಗ್ಬಿಡ್ತ ಅವ್ರಿಗೆ.
ಏನು ಮೊಬೈಲ್ ಇಲ್ಲಿ?
ಬಟ್
prank ಮಾಡಕ
ಈ ಇವನು ಒಂದು ಮೊಬೈಲ್ ಇಲ್ಲಿ ಬಿಸಾಕೊಂಡು ಗೊತ್ತಿಲ್ಲ
ಐಡಿಯಾ ಮಾಡಿದ್ ನಾನ.
prank ಮಾಡೋಣ prank ಮಾಡೋಣ ಅಂತ prank ಫೇಲ್ ಆಯ್ತು.
ನೋಡು. ಇಲ್ಲಿ ಫೋನು.
ಫೇಲ್ ಆಯ್ತು prank, ಕಂಡು ಹಿಡಿದ್ಬಿಟ್ಟ.
ಅಯ್ಯ, ನೀನು ಜಾಸ್ತಿ ಹ್ಞೂ
ಎದ್ದು ಬರ್ಬಾರ್ದಾಗಿತ್ತು ನಾನು, ಎದ್ದು ಬಂದಿಲ್ಲ ಅಂದ್ರೆ ನಾನು ಯಾವಾಗ
ನೀನು ಅಕ್ಕೆಲ್ಲ ಗೊತ್ತಾತತ.
ನಕ್ಕಿದ್ದು ನಂಗೆ ಗೊತ್ತಾಗಿಲ್ಲ.
ನಕ್ಕು
ಹಾಂ
ನೀ ಇಬ್ರು ಗಂಡ ಹೆಂಡತಿ ಜಗಳ ಮಾಡಿ ಆಕಿ ಒಂದ್ ದಿಕ್ಕಿ ಮುಕ್ಕೊಂಡ್ರ ಇವನ್ ಒಂದ್ ದಿಕ್ಕಿ ಕುಂತಾನ ಅಂತಂದೆಲ್ಲ, ಅವಾಗ ಡೌಟ್ ಹೊಡಿತ್ ನನಗ.
ಹಾಂ ಹಾಂ ಏನು ಡೌಟ್ ಹೊಡಿತು?
ಯಾಕ
ಈಕಿ ಇವೆಲ್ಲ ತಗೊಂಡು ಹಿಂಗ ಕುಂತಿತ್ತಲ್ಲ, ಅಯ್ಯ.
ಹ್ಞೂ, ಸುಳ್ಳಿದು ಅನ್ಕೊಂಡ್ರನ?
ಸುಳ್ಳದ ಅನ್ಕೊಂಡೆ. ಆಯ್ತು,
ನಮಿತ್ ನಮಿತನ ಐಡಿಯಾ ಫೇಲ್ ಆಯ್ತು.
ಫೇಲ್ ಆಯ್ತು.
ಹ್ಮ್.
ಆವಾಗಲೇ ಅವನ್ ಫೋನ್
ನನ್ ಫೋನ್ ಕೊಟ್ಬಿಡಪ್ಪ ಅದ್ರಲ್ಲಿ ಯಾರು ಏನೇನ್ ಮಾಡೋರು.
ಫೋನ್ ಅಂತ ಕೊಟ್ಬಿಡುತ್ತೆ.
ಫೋನ್ ಬೇರೆ ತೆಗೆದಿಟ್ಟ prank ಮಾಡ್ಬೇಕಂತಂದು
ಫೋನ್ ಎಲ್ಲಿ ತಂದಿಟ್ಟಂದ್ರೆ
ಮ ನೀನ್ ಎದಕ್ ಹೇಳಿದೆ ತಂಗಿ, ಇನ್ನ ಗೊತ್ತಿಲ್ಲ.
ಗೊತ್ತಾಯ್ತು ತಗೋ.
ಹಾ, ಬರ್ರಿ ಬರ್ರಿ, ಊಟ ಮಾಡು.
ಮತ್ತೆ ಇನ್ನೇನು ಫೋನ್ ಗೊತ್ತಿಲ್ಲ. ಮತ್ತೆ ನಮ್ಮಿ ನಾನು ತಂದಿರೋದು, ನಿಮ್ಮ ಆಂಟಿ ಎಲ್ಲೋಗಿ ಕಿಚನ್ ಅಲ್ಲಿ ನೋಡಿರೋದು.
ಹ್ಞೂ
ಆ?
ಹ್ಞೂ ಊಟ ಮಾಡೋಣ, ಹೊಟ್ಟೆ ಹಸ್ತತಿ.
ನನಗೇನು ದಡ್ಡ ಅನ್ಕೊಂಡೆ.
ಫೋನ್ ಪೇ ವರ್ಕ್
ಹಾ,
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಟೈಮ್
ಆಗ್ಲಿಲ್ಲ, ಹೋಗು.
ಯಾಕೆ?
ಮಾಡ್ತೀವಿ prank,
ಎರರ್ ಕೊಟ್ಬಿಡು ಸರ್ವರ್.
ಹಾಂ, ನೋಡಂತ್ರಿ.
ಸರಿಯಾಗಿ prank
ಏನಕ್ಕೆ?
ಎಸ್ ಬಿ
ಮಾಡ್ತೀವಿ, ಯಾವಾಗ ನೋಡುವಂತ್ರಿ ಅಂತ.
ಏನ್ ಏನ್ ಕೇಳಿಲ್ಲ
ಈಗ ಫೇಲ್ ಆಯ್ತು.
ಟ್ಯಾಬ್ಲೆಟ್ಸ್ ತರಕ್ ಹೋಗಿದ್ದೆ ಅವಾಗ.
ಅದಕ್ಕೆ ಎರಡು ಬ್ಯಾಂಕ್ ಇಟ್ಕೊಳ್ಬೇಕಪ್ಪ. ನಾನು ಅದಕ್ಕೆ ಎಸ್ ಬ್ಯಾಂಕ್ ಫೋನ್ ಗೂಗಲ್ ಪೇಗೆ ಹಾಕೋತೀನಿ, ಫೋನ್ ಪೇಗೆ I C I C bank ಹಾಕೊಂಡಿದ್ದೀನಿ.
ಏನು ಹೇಳಿದ ಇವ?
ಎರಡು ವರ್ಕ್ ಆಗ್ಲಿಲ್ಲ.
ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ಸೀರಿಯಸ್ ತಿಳ್ಕೊಬೇಡ್ರಿ, ಇದು prank video.
Frank.
Prank ಮಾಡಕ್ ಹೋಗಿ ಫೇಲ್ ಆಯ್ತು.
ಊಟ ಮಾಡ್ತೀವಿ ಈಗ.
ಹಾ, ಎಷ್ಟು
ನೆಕ್ಸ್ಟ್ ಟೈಮ್ ಪಕ್ಕಾ prank ಮಾಡ್ತೀವಿ,
ಏ, ಫೋನ್ ಇಲ್ಲ ಅಂತ ಏನು
ಹ್ಞೂ
ಹೌದಲ್ಲ?
ಬದುಕೋದೇ ಇಲ್ಲೇನು ಭೂಮಿ ಮ್ಯಾಗ?
ಹ್ಞೂ
ಬರ್ರಿ.
ಇಬ್ರ ಕಾ ಇಬ್ರ ಒಬ್ರಿಗೆ.
ಏ, ನಾನು ಜ್ಯೂಸ್ ತರಕ್ ಹೋಗಿದ್ದೆ
ಹ್ಞೂ
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್
ಅಂಗಡಿಗೆ. ಅವರು ಏನ್ ಕೇಳಿದ್ರು ಗೊತ್ತನ?
ಬಿಡು, ಕನೆಕ್ಟ್ ಬಿಡು.
ಮಾಡಿ. ಬಾಯ್ ಫ್ರೆಂಡ್ಸ್.
ಯಾರಿಗೆ ಜ್ಯೂಸು ಅಂತ ಕೇಳಿದ್ರು.
ಊಟ ಮಾಡ್ತೀವಿ, ಕಂಟಿನ್ಯೂ ಮಾಡೋದು,
ಹಾಂ,
ಕೇಳಿಲ್ಲ ಫಸ್ಟ್.
ಬಾಯ್ ಮಾಡಂಗಿಲ್ಲ.
ಇದು ಇಲ್ಲ ಅಕ್ಕಿ.
ಹುಳ ಹಿಡಿಯಕೊಂಟ ನೋಡ.
ಏನ್ ಹೇಳ್ತಾನ?
ಯಾರು ಹೋಗಿದ್ದಿದ್ದು?
ನೋಡ್ರಿ
ಯಾರು ಹೋಗಿದ್ದಿದ್ದು?
ಹ್ಞೂ
ನಾನು ಹೋಗಿದ್ದು ಇದು.
ನೋಡ್ರಿ ಫ್ರೆಂಡ್ಸ್, ಇದು ನೀರು.
ಅಲ್ಲೇ
ಹಿಂಗ್ ನಂಗ್ ಗ್ಲಾಸ್ ತುಂಬ್ಕೊಂಡು ಹೋಗ್ಬೇಕು.
ಅಮ್ಮಿ
ಹ್ಞೂ, ಏ ತುಂಬಿದ ಇಟ್ಬಿಟ್ಟಾರ.
ನೀವೇ ಇಟ್ಟಿಲ್ಲ ಅಂದ್ಬಿಟ್ಟು ಹಿಂಗ್ ಮಾಡ.
ಇನ್ನೂ ಹೋಗಿಲ್ಲ ಚೀಟಿ.
ಹೋಗಿಲ್ಲ, ಹೋಗೈತಲ್ಲ.
ಈಗ ಈಗ ಹೋಗ್ತಾ ಇದ್ದೆ. ಅಥವಾ ಕಂಟೆ ಶುರು ಆಯ್ತು ನೋಡು.
ಹಾ, ಊಟ ಮಾಡ ಪಾಪ ಮಾಡ್ಬಾರ್ದು ಇಡು. ಲೋ ಯಪ್ಪ.
ಮೇಡಮ್.
ಏಯ್ ಇರು.
ಮಾಡ್ಬಾರ್ದು. ಜಬರ್ಸ್ ಬೇರೆ ಸುಮ್ ಸುಮ್ನೆ ಜಬರ್ಸ್ತಿರ್ತೀರಿ ಇಂಥ ಮಾಡ್ದಾಗ.
ಒಂದ್ಸಲ ಹೇಳಿದ್ಮೇಲೆ ನಿಮ್ಗೆ ಹೇಳ್ಬಿಡ್ತದೆ ಒಂದೇ ಸಮ, ಆಮೇಲೆ ಹತ್ತು ಬಿಟ್ಬಿಡು.
ಅವಳು ನೋಡಲ್ಲ ನಮ್ಮಿ.
ಹ್ಞೂ ಹಾಂ, ಎತ್ತಿಟ್ಟೆ ತಗೋ.
ಇದ್ರಲ್ಲಿ ಹಾಕೋ, ಇದ್ರಲ್ಲಿ ಹಾಕೊಂಡು
ಇನ್ನೊಂದು ಇಲ್ಲ ನನ್ನದು.
ಸಾಕು ಬಿಡಿ, ಖಾಲಿ ಆಗ್ಬಂತಲ್ಲ ಇನ್ನ.
ಹಾಂ, ತಗೋ ವಿಪುಲ್ ಅಂಕಲ್, ಇದು ನಿನಗ, ನಿಮ್ಮ ಗಂಡ ಐತೆಗೆ ಸಪ್ರೇಟು.
ಹಾ, ಓಕೆ. ಅವ್ನು ಕೊಟ್ಟಾಗ ನಂಗಿಲ್ಲ, ಅದು ಮುಟ್ಟೋದಿಲ್ಲ ಬಿಡು. ಬಿಲ್ಲಿ
ಆಯ್ತಾ?
ಫ್ಲಾಪ್ ಆಯ್ತು.
prank
ಏನಾಯ್ತು?
ಹಿಂಗ್ ಗಿಲಾಸ್ ಕೊಡ್ತಾಳೆ, ಇಟ್ಕೊಂಡೆ ಇಲ್ಲ, ಹಿಂಗ್ ಬಿತ್ತು, ನಂಗೆ ಗೊತ್ತಿತ್ತು ಖಾಲಿ.
prank ಮಾಡಿಲ್ಲ ಅವ್ನ.
ಹಾ, ಯಾವಾಗ ಹಂಗೆ ಮಾಡ್ತಾಳೆ.
ಆಯ್ತಾ? ಆಯ್ತು ಆಯ್ತಾ?
ಒಂದ್ಸಲಿ ಬಿಸಿ ಟೀಗಿ ಚೆಲ್ಬೇಕು, ಹಂಗೆ ಉಲ್ಟಾ ಚೆಲ್ಬಿಡ್ತೀನಿ ತಗೋ.
ಅಕ್ಕನ ಮಜಾ ಇತ್ತು. ಸುಮ್ಮನೆ ನಾನು ಅಲ್ಲಿ ಮಲ್ಕೋಬೇಕಾಯ್ತಕ್ಕ.
ನೀನ
ಇದ್ರಲ್ಲಿ ಹಾಕ್ಬಿಟ್ರ
ಕೈ ಹಿಡ್ಕೊಂಡ್ ಮಕ್ಕೊಂಡಿದ್ದಲ್ಲ, ಸುಮ್ಕ ಬಾಯಿ ಮುಚ್ಕೊಂಡು ಮಕ್ಕೊಂಡಿದ್ರೆ ಅದು ಮುಗ್ದಿತ್ತದು. ಅಲ್ಲಿ ಬಿಟ್ಟಿ.
ಅಲ್ಲಿ ಬಿಟ್ಟಿಲ್ಲ ನಾನು.
ಏಯ್,
ಏ ಬಿಟ್ಟಿ ಮಾದೇಂಟಿ, ನಾನು ಹೇಳ್ಬೇಕಂದಿದ್ದೆ.
ಅದ್ರ ಮ್ಯಾಗ ಗಪ್ ಹಿಡಿದಿದ್ದೆ.
ಅಯ್ಯ ಇರ, ಇದನ್ನ ಹಾಕೊಂತಿ.
ನೀ ಬೇಡಪ್ಪ, ನಾನು
ಇಲ್ಲಾಂದ್ರೆ
ಏ
ಬಾ ಈ ಕಡೆ.
ಇಲ್ಲೇ ಕುಂದ್ರು, ಇಲ್ಲೇ ಕುಂದ್ರು.
ಜಗಳ ಮಾಡ್ತಾರೆ.
ರೈಟ್.
ನಮ್ಮಿ, ಇದು ಈರುಳ್ಳಿ ತಾಂಬ, ಸ್ವಲ್ಪ ಒಂದು ತುಪ್ಪ ಕೊಡಿಲ್ಲಿ.
ಹಿಂಗ ಹೇಳ್ತಾನ ನೋಡು ಪಕ್ಕ.
ಟ್ರೈ ಮಾಡಿ.
ಹಾಕೋರಿ, ಅನ್ನ ಹಾಕೋರಿ.
ಹಾ, ಹಂಗ.
ನಮ್ಮ ಅಂಕಲ್ಗೆ ಎಲ್ಲ ಜೊತೆ ತುಪ್ಪ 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 ತಗೋ.
ಮಿಕ್ಸ್ ಮಾಡ್ಲಿಕ್ ಬೇಡ, ಅವಕ್ಕ ಮಿಕ್ಸ್ ಮಾಡ್ಲಿಕ್ ಬೇಡ.
ನೋಡ ಹಾಕೊಂಡನ. ಕೇಳಮ್ಮ.
ಏನ
ಬೇಡ
ಅವ ಹಾಕೊಂಡ.
ನಾನು ಹಾಕೋ
ಹಾಕೊಂಡೆ. ಯಾಕೆ ಹೋಟೆಲ್ ಬೇಡನ?
ಬೇಡ, ನೀವು ತಗೊಳ್ರಿ, ಅದ್ರ ಟೇಸ್ಟ್ ಅದ್ರ ಟೇಸ್ಟ್ ಎಲ್ಲ.
ಇಲ್ಲ, ಹಾಕೊಂಡೆ ನನ್ನ.
ನುಗ್ಗೆಕಾಯಿ ಸಾರು ನೋಡ. ಚಮಚ ಅನ್ನಂದು.
ಇದನ್ನ ಮಾಡ್ಯಾನ ನೋಡು, ದೇವ್ರ ಪರೀಕ್ಷೆ ನೋಡು.
ಓಕೆ, ನಾನು ನಾನು ಹೇಳಿಲ್ಲ ಈ ತರ
ಎಷ್ಟೊತ್ತನ ಮಕ್ಕೊಂಡನ ಈಗ.
ಮಮ್ಮಿನೇ ಹೇಳಿದ್ಲಲ್ಲ ಊಟ ಟೈಮ್ ಇದೆ.
ಅನ್ಬೇಡ.
ಫ್ರೆಂಡ್ಸ್, ನಾನು ಯಾವಾಗಾದ್ರೂ ಪರೀಕ್ಷೆ ಮಾಡಿದ್ದೀನಿ. ಊಟ ಮಾಡ್ಬೇಕಾದ್ರೆ ಇವನು ಎದ್ದೇಳದೆ ಎದ್ದೇಳದೆ ಎದ್ದೇಳದೆ. ಏ good morning, good morning friends. ನೋಡ್ರಿ, ಇವ್ನು ಮುದ್ದಾಮ ನಾವು ಊಟ ಮಾಡ್ಬೇಕಾದ್ರೆ ಎದ್ದೇಳ್ತಾನೆ.
ಅದು ಕುಡಿಲಿ, ಅದ ಅದ ನೋಡೋಣ.
ಊಟ ಮಾಡ್ಬೇಕು ನೋಡ್ರಿ.
ಇಲ್ಲ, ಅದು
ನಿಮ್ಮ ಅಪ್ಪ ಅಮ್ಮ ಬಂದವರು ನೋಡಲ್ಲಿ.
ನಮಿತ ಹಾಲು ಕೊಡೋದು. ಲೋಟದಾಗ ಹಾಲಿದಾವ ನೋಡ್, ಕೊಡು.
ಹ್ಮ್
ಕುಡಿತಾನೆ ಇಲ್ಲ, ಖಾಲಿ ಆದ್ಮೇಲೆ ಆಮೇಲೆ ಕುಡಿಯಲ್ಲ.
ಹಂಗ ಕೈ ಆಡಿಸ್ಬಾರ್ದು.
ಎತ್ತು
ಇಲ್ಲ,
ಹ್ಮ್, ತಗೋ ತಿನ್ನು.
ಓಯ್
ಯಾರಿಗೆ?
ಅಪ್ಪನ ತಿಂತೀನಿ ತಿಂತೆ.
ತಗೋಬೇಕಂದ್ರೆ.
ತಿಂತೀನಿ.